ಇದ್ದೀನಿ. ಬಹುಶಃ ಇದು ಔಟ್ಡೇಟೆಡ್ ಅಲ್ಲ ಅನ್ಕೋತೀನಿ, ಈಗಲೂ ಕೂಡ ಪ್ರಸ್ತುತನೇ ಇದು. ನೀವು ಹೇಳುತ್ತೀರಿ, ಋಣಾತ್ಮಕ ಮಾತುಗಳನ್ನಾಡಬೇಡಿರೆಂದು. ನೀವು ಹೇಳುತ್ತೀರಿ, ಋಣಾತ್ಮಕ ಮಾತುಗಳನ್ನಾಡಬೇಡಿರೆಂದು. ಆದರೆ ಶಾಲಾ ಮೈದಾನಗಳು ಮಸಾಣವಾಗಿರುವಾಗ, ಶಾಲೆಗಳು ಆಸ್ಪತ್ರೆಗಳಾಗಿ ಮಾರ್ಪಟ್ಟಿರುವಾಗ, ಮಕ್ಕಳು ಶಾಲೆ ಬಿಟ್ಟು ಚಾಕರಿಗಿಳಿದಿರುವಾಗ ಯಾವ ಸಕಾರಾತ್ಮಕ ವಿಷಯದ ಕುರಿತು ಮಾತನಾಡುವುದು? ಸಹಪಾಠಿಗಳು, ಸಂಬಂಧಿಗಳು, ಗೆಳೆಯರು, ಸಹೋದ್ಯೋಗಿಗಳು, ಆಪ್ತರು ಒಬ್ಬೊಬ್ಬರೇ ಮಳೆಯ ಹುಳುಗಳಂತೆ ಪಟಪಟಿಸಿ ಜೀವ ಬಿಡುತ್ತಿರುವ ಹೊತ್ತು, ಅನಾಥ ಕಂಗಳ ಮಕ್ಕಳು ತಮ್ಮ ತಂದೆ ತಾಯಿಗೆ ಹಂಬಲಿಸುತ್ತಿರುವ ಹೊತ್ತು ನೀವು ಯಾವ ಒಳ್ಳೆಯ ವಿಷಯ ಮಾತನಾಡಬಲ್ಲಿರಿ? ದೇಶದ ಜನರ ಚಿತೆಯ ಹೊಗೆ ಎಲ್ಲೆಡೆ ಕಮಟು ವಾಸನೆ ಹರಡುತ್ತಿರುವ ಹೊತ್ತು, ಅಡುಗೆ ಒಲೆಗಳಲ್ಲಿ ಬೂದಿ ತಣ್ಣಗಾಗಿ ಬೆಕ್ಕೂ ಮಲಗಲು ಹಿಂದೆ ಮುಂದೆ ಯೋಚಿಸುವ ಸ್ಥಿತಿ. ನೀವು ನಿಮ್ಮ ನಾಯಕನ ಹೆಸರು ಕೆಡುವುದೆಂಬ ಚಿಂತೆಯಲ್ಲಿದ್ದೀರಿ. ಸಂಕಷ್ಟಗಳನ್ನು ಸುದ್ದಿ ಮಾಡಿದರೆ ದೇಶದ ಹೆಸರು ಹಾಳು ಎನ್ನುತ್ತೀರಿ. ಜನರ ಹೆಣಗಳು ಉರುಳಿ ದೇಶವೇ ಹಾಳೂರಾದ ಮೇಲೆ ದೇಶದ ಹೆಸರನ್ನಿಟ್ಟುಕೊಂಡು ಯಾವ ನಾಯಕನಿಗೆ ಪಟ್ಟ ಕಟ್ಟುತ್ತೀರಿ? ಅನ್ನದ ತಟ್ಟೆಗೆ ಮಣ್ಣು ಸುರಿದು ನೆಲವನ್ನೇ ಅಳೆದಳೆದು ಮಾರುತ್ತಿರುವಿರಿ. ಅನ್ನದ ತಟ್ಟೆಗೆ ಮಣ್ಣು ಸುರಿದು ನೆಲವನ್ನೇ ಅಳೆದಳೆದು ಮಾರುತ್ತಿರುವಿರಿ. ಉಳುವವನ ಊರ ಬಾಗಿಲಿನಲ್ಲೇ ಉಪವಾಸಕ್ಕಿಟ್ಟು ಧನವಂತರ ಜೋಳಿಗೆ ತುಂಬಿಸುತ್ತಿರುವಿರಿ. ನಿಜ ಹೇಳಿ, ನಿಜ ಹೇಳಿ, ನಿಮಗಾದರೂ ತಿಳಿದಿದೆಯೇ ನೀವು ಎತ್ತ ಸಾಗುತ್ತಿದ್ದೀರೆಂದು? Thank you.